ಜಲಜೀವನ ಜಲಜೀವನ ಮಿಷನ್ ಅಂತ ಹೇಳ್ಬಿಟ್ಟು ನೀರಿನ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಇಲ್ಲಿವರೆಗೂ ನಮಗೆ ಪೈಪ್ ನೆಟ್ ಕೊಟ್ಟು ಹೋಗಿದ್ದಾರೆ, ಬೋರ್ಡ್ ನೆಟ್ಟಿದ್ದಾರೆ. ಆದರೆ ಅದರ ಏನಾಯ್ತು ಎತ್ತಾಯ್ತು ಇವತ್ತವರೆಗೂ ಗೊತ್ತಾಗಿಲ್ಲ.
ಅಲ್ಲ, ಶುರುವಾಗಿ ಎಷ್ಟು, ಯಾವಾಗ ಅದನ್ನ ಶುರು ಮಾಡಿದ್ರು?
ಸರ್, ಶುರು ಮಾಡಿ ಒಂದು ವರ್ಷ ಆಗ್ತಾ ಬಂತು ನಮಗೆ.
ಒಂದು ವರ್ಷ.
ಒಂದು ವರ್ಷ ಆಗ್ತಾ ಬಂತು, ಬೋರ್ಡ್ ಮಾತ್ರ ನೆಟ್ಟಿದ್ದಾರೆ. ಆಮೇಲೆ ಇದಕ್ಕೆ ಹನ್ನೆರಡು ಲಕ್ಷ ಅನುದಾನ ಬಂದಿದೆ ಅಂತ ನಮಗೆ ವಿಷಯ ಗೊತ್ತಾಯ್ತು. ಯಾಕಂದ್ರೆ ಅಧಿಕಾರಿಗಳು ಇದಕ್ಕೆ ಬರ್ತಾರಲ್ಲ ಸರ್ವೆಗೆ, ಆ ಟೈಮ್ ಬಂದಾಗ ಏನಾಯ್ತು ಆ ನಮ್ಗೆ ಅವಾಗಲೇ ಗೊತ್ತಾಗಿರೋದು, ಓ ನಮ್ಮೂರಿಗೆ ನೀರಿನ ಟ್ಯಾಂಕ್ ಆಗಿದೆ, ಕುಡಿಯೋ ನೀರಿನ ಆಗಿದೆ ಅಂತ. ಅಲ್ಲಿವರೆಗೂ ನಮಗೆ ಗೊತ್ತಿರಲಿಲ್ಲ. ನಮಗೆ ಒಂದು ಸಿ ಸಿ ರೋಡ್ ಆಗಿದೆ ಅಂತ ಹೇಳ್ಬಿಟ್ಟು ಸರ್ವೆ ಬಂದಿದ್ರು. ಆ ಸಿ ಸಿ ರೋಡ್ ಅವ್ರು ಬಂದಾಗಲೇ ಗೊತ್ತಾಗಿದ್ದು, ಅಮೌಂಟು ಅಮೌಂಟ್ ಹಾಕಿದ್ದಾರೆ, ನಮ್ಮೂರಿಗೆ ರೋಡ್ ಆಗಿದೆ, ಬಟ್ ನಮ್ಮೂರು ರೋಡ್ ಇಲ್ಲ ಅಷ್ಟೇ. ಈ ಒಂದು ವಿಚಾರನ ತಾವು ದಯವಿಟ್ಟು ಬಯಲು
ಅಂದ್ರೆ ಈಗ ನಿಮ್ಗೆ ನಿಮ್ಮೂರಿಗೆ ಕುಡಿಯ ನೀರಿನ ವ್ಯವಸ್ಥೆನೂ ಕೂಡ ಮಾಡಿಕೊಟ್ಟಿದ್ದಾರೆ, ಆ ವ್ಯವಸ್ಥೆ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಹ್ಮ್ ಇಲ್ಲ, ಆಗಿಲ್ಲ.
ಅಂದ್ರೆ ರೋಡ್ಗೆ ಎಷ್ಟು ಅಂತ ಸ್ಯಾಂಕ್ಷನ್ ಮಾಡಿದ್ದಾರೆ, ಅದು ಕೂಡ ಕಂಪ್ಲೀಟ್ ಆಗಿಲ್ಲ.
ಹೌದು.
ಆದ್ರೂ ಕೂಡ ನಿಮಗೆ ಇಲ್ಲಿ ಯಾವುದೇ ತರಹದ ಏನು ವ್ಯವಸ್ಥೆ ಇಲ್ಲ.
ಸೌಲಭ್ಯಗಳಿಲ್ಲ ಸರ್, ಇಲ್ಲ ಸರ್. ನಮ್ಮ ಹತ್ರ ಈ ನಮಗೆ ಅನುಮಾನ ಏನಿದೆಪ್ಪ ಅಂದ್ರೆ, ಇಲ್ಲಿವರೆಗೂ ಯಾವ್ಯಾವ ಅನುದಾನಗಳು ಬಂದಿದೆಯೋ ನಮಗೆ ಗೊತ್ತಿಲ್ಲ, ಯಾವ್ಯಾವ ರೀತಿ ಏನ್ ನುಂಗಿ ಹಾಕಿದ್ರು ನಮಗೆ ಗೊತ್ತಿಲ್ಲ. ದಯವಿಟ್ಟು ಆ ತನಿಖೆ ಆಗ್ಬೇಕು ಅಂತ ನಿಮ್ಮ ಮೂಲಕ ನಾನು ಕೇಳ್ಕೊತೀನಿ ಸರ್. Thank you.